ವರುಣ ದೇವ ನಿನ್ನ ಕರುಣೆ ತೋರಿ ಬಾ ಇಳಿದು ಧರಣಿ ಮ್ಯಾಗ, ಮುನಿಯ ಬ್ಯಾಡೋ ನಮ್ಮ ಮ್ಯಾಗ. ಆಹಾ, ಹಸುರ ಬಳ್ಳಿಗಳು ಉಸುರ ಗಟ್ಟಿ ನಿನ್ನ ಹೆಸರ ನೆನೆಯತಾವ, ನೀ ಬರದಿರ್ಕ ಹ್ಯಾಂಗ ಬದುಕತಾವ. ಮರದ ಎಲೆಯ ಉದುರಿ ಬರದ ಬಿಸಿಗೆ ಮರ ಬರಲ ಕಾಣತಾವ, ತಳದಾನ ಬೇರ ಬಳಲತಾವ. ಆಹಾ, ಉರಿವ ಬಿಸಿಲಿಗೆ ಕೆರಿ ಬಾವಿ ಬತ್ತಿ ಬಾಯಿ ತೆರೆಯತಾವ, ಬಾ ಅಂತ ನಿನ್ನ ಕರೆಯತಾವ. ಸಾಕು ಪ್ರಾಣಿಗಳ ಮೂಕ ವೇದನೆಯ ಯಾಕ ನೋಡವಲ್ಲಿ, ದನ ಕರಿ ಕೂಗ ಕೇಳವಲ್ಲಿ. ಆಹಾ, ರೈತ ನಿನ್ನ ನಂಬಿ ಸೋತ ಕುಂತಾನ ಕರುಣೆ ತೋರವಲ್ಲಿ, ಬರಗಾಲ ಬವಣೆ ಕಳೆಯವಲ್ಲಿ. ಹರನ ಹಾರತೈತಿ ವರುಣ ದೇವನೇ ನೀಡಬ್ಯಾಡೋ ಶಾಪ, ಬಂದು ಇಳಿಸೋ ಜಗದ ತಾಪ.